ಕುಂದೂರು ಕೃಷಿ ಉತ್ಪನ್ನ ಮಾರುಕಟ್ಟೆಯ ಸಂಘದ ಕಟ್ಟಡ ನವೀಕರಣ ಉಗ್ರಾಣ ನವೀಕರಣ ಸಮಾರಂಭದಲ್ಲಿ ಸಮಾರಂಭದ ಅಧ್ಯಕ್ಷರು, ಈ ಸಂಘದ ಅಧ್ಯಕ್ಷರು ಸ್ನೇಹಿತರಂತ ಎಸ್ ಆಂಜನೇಯವರೇ, ಉಪಾಧ್ಯಕ್ಷರಾದಂಥ ಆಂಜನೇಯವರೇ, ಆಡಳಿತದ ಎಲ್ಲ ಸದಸ್ಯರೇ, ಈ ಜಿಲ್ಲಾ ಕೇಂದ್ರ ಸಂಘದ ನಿರ್ದೇಶಕ ವಿಶ್ವನಾಥ್ ಅವರೇ, ಬಸವರಾಜ ಅವರೇ, ಷಣ್ಮುಖಣ್ಣ, ಬಸವರಾಜ ವಿಜಯ್ ಮತ್ತು ನಮ್ಮೆಲ್ಲ ಅಧಿಕಾರಿ ಮಿತ್ರರೇ, ಇಲ್ಲ ಎಲ್ಲ ಕುಂದೂರು ಗ್ರಾಮದ ಸಂಘದ ಸದಸ್ಯರೇ, ಬಂಧು ಬಾಂಧವರ, ತಮ್ಮ ಸ್ನೇಹಿತರೆ, ಮಾಧ್ಯಮ ತಮ್ಮೆಲ್ಲರಿಗೂ. ಇವತ್ತಿನ ಕಾರ್ಯಕ್ರಮ ಇರ್ತಕ್ಕಂಥ ಬಿಲ್ಡಿಂಗನ್ನೇ ನವೀಕರಣ ಮಾಡಿದಂಥ ಕಾರ್ಯಕ್ರಮ. ಭಾಳ ಹಿಂದೆ ಹನುಮಂತರು ಕೊಟ್ಟಿಗೆ ಈಗಿದ್ದ ಸನ್ಮಾನ ಮಾಡಿದೆ ಹನುಮಂತರವರ, ಭಾಳ ಸಂತೋಷ. ಆಗಿನ ಕಾಲದಲ್ಲಿ ಅವರು ಈ ಸಂಪೂರ್ಣ ಜಮೀನು ಜಾಗವನ್ನು ಸಂಘಕ್ಕೆ ದಾನ ಮಾಡಿದರು. ಹಿಂದ್ಗಡೆ ಒಂದು ಚಿಲ್ಲರೆ ಸಹ ನಿವೇಶನ ರೈತರು ದಾನ ಮಾಡಿದರು. ಅದೇ ಗುರುನಂದಪ್ಪರು ಸಹ ಭೋವಿಕರನ್ನು ದಾನ ಮಾಡಿದರು. ಬಹುಶಃ 83 85ಗೆ ಬಸವಗೌಡ ಶಾಸಕರಾಗಿದ್ದು, ಜಿಲ್ಲಾ ಮನಸ್ಸು ಆ ಕಾಲದಲ್ಲಿ ಇವರೆಲ್ಲ ದಾನ ಮಾಡಿದರು. ಅವ್ರು ನಿಜವಾಗ್ಲೂ ಭಗವಂತ ಒಳ್ಳೆ ಬರ ಆತ್ಮ ಶಾಂತಿ ಕೊಡಲಿ, ಮನ್ಮಂದಿಸಿ ಒಳ್ಳೇದಾಗಲಿ. ಇವತ್ತು ಯಾರು ಕೂಡ ನಾವೆಲ್ಲ ಯಾವ್ದಾರ ಸಂಘದಿಂದ ಇರ್ಬೋದು, ಒಂದು ಸರ್ಕಾರಿ ಜೇಬಿನಿಂದ ಕಂಡು ರಸ್ತೆ ಚರಂಡಿ ಆದಿಯಾಗಿ ಒತ್ತಿನದ ವಿನಃ ದಾನ ಮಾಡೋದು ಸಿಕ್ಕಲ್ಲ ಅಂತ ಕಾಲದಲ್ಲಿ ದಾನ ಮಾಡಿದ್ದಾರೆ. ಈಗ ಅವ್ರಿಗೆ ಊರು ಚಿರುಣಿಯಾಗಿ ಹೋಗ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಈಗ ಮಾತಾಡ್ತಾ ಮಾತಾಡ್ತಾ ಹೇಳಿದ್ರು, ಈ ಪೋಸ್ಟ್ ಆಫೀಸಿಗೆ ಕೊಟ್ಟಿರೋದು ಇವ್ರದ್ದೇ ಜಾಗ, KEB ಕೊಟ್ಟಿರೋದು ಇವ್ರದೇ, ಕೃಷಿ ಕೃಷಿ
ರೈಲ್ವೆಗೆ 300 ಕಾಂಟ್ರಿಬ್ಯೂಷನ್ ಅವ್ರನ್ನ ಪರ್ಚೇಸ್ ಮಾಡಿದ್ರು.
ಅದೇ ಅದೇ ಕೊಡಬೇಕಲ್ಲ, ಅವ್ರಿಗೆ ನೀವು ಕೋಟಿ ಗಟ್ಟಲೆ ಇರ್ತಲ್ಲ, 100 ಗಟ್ಟಲೆ ಕೊಡಿ ಸಾವಿರ ಅಲ್ಲ.
80 ಮ್ಯಾಲೆ ಸರಿಯಾಗಿ ಊರಲ್ಲಿ ಜನ 100 300.
ಹಾ, ಈ ಸಂಘ ಎಲ್ಲದಕ್ಕೂ ಕೊಟ್ಟರು ಅವ್ರೇ ಆಗುತ್ತೆ. ನಿಜವಾಗ್ಲೂ ಬರ್ಬೋದು ಅಂತ ಮಾತಾಡ್ತಂದೇಳಿ ನಾನು ಹೆಚ್ಚು ಮಾತಾಡ್ಬೋದು. ಎಲ್ಲ ನಿರ್ದೇಶಕರು ಹೇಳಿದ್ದಾರೆ, ನಮ್ಮ ರೈತರು ಸಹ ಸಾಲ ನೀವು ಕೊಡ್ತಾ ಇಲ್ಲ ಬ್ಯಾಂಕ್ ಅಂತಕ್ಕಂಥ ಮಾತನ್ನು ಸಹ ಹೇಳಿದ್ದಾರೆ. ಅದಕ್ಕೆ ಏನು ಪರಿಸ್ಥಿತಿ ಇತ್ತೀಚೆಗೆ ಆಗಿದೆ ಅಂತ ಬಗ್ಗೆ ನೀವು ಸಹ ಮಾತಾಡ್ಕೊಂಡು ಅವರು ಏನಾದರೂ ಮಾಡಿ ಸರ್ಕಾರದ ಅಧ್ಯಕ್ಷ ಪಕ್ಷ ಆದಷ್ಟು ರೈತರಿಗೆ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಶಿವಣ್ಣ ಗಲಾಟೆ ಮಾಡಿದ್ಯಾ ಇದು ಫಸ್ಟ್ ಬಂದಿಲ್ಲ ಅವರು. ಇಲ್ಲ, ಏನೇ ಇರಲಿ, ನಿಜವಾಗ್ಲೂ ನೀವು ಇದ್ದುದರಲ್ಲಿ ನಾನೇ ನಿಮ್ಗೆ ಹೊಗಳ್ತಾ ಇಲ್ಲ, ಇದ್ದುದ್ರಲ್ಲಿ ನೀವು ನಮ್ಮ ಭಾಗಕ್ಕೆ ಬೇರೆ ರೈತರಿಗೆ ಹೋಲಿಸಿ ನೀವು ವಾಸಿ. ಇಲ್ಲಿ ಭದ್ರಾ ಚಾನಲ್ ಐತಿ, ಎರಡು ಬೆಳೆ ಬೆಳಿತೀರಿ, ಡ್ಯಾಮ್ನ ನೀರು ಕಮ್ಮಿ ಇದ್ದು ನಿಮಗೆ ನೀರು ಸಿಗ್ತೈತಿ. ನಮಗೆ ಡ್ಯಾಮ್ 186 196 ಇದ್ದಕ್ಕೂ ನಮ್ಮ ಭಾಗ ನೀರು ಸಿಗಲ್ಲ, ಸಾಸಿವೆ ಎಕರೆ ಸಿಗಲ್ಲ. ನೀರಿನಲ್ಲೂ ಸಂಪದಿದೆ. ಸಂಪದೆ ಅಂದ ತಕ್ಷಣ ಯಾರು ನೀರಿನ ಅನುಕೂಲ ಐತೆ ಅಲ್ಲೇ ಸಾಲ ಸಿಗೋದು. ಏನು ಪರಿಸ್ಥಿತಿ ಹೆಂಗೈತಿ ಅದೆಲ್ಲ ಹೇಳೋದಲ್ಲ. ನಿಮಗೆ ಒಳ್ಳೆಯದಾಗಿ ಬಯಸುವಂತ ಪ್ರಯತ್ನ ಮಾಡಿ. ಇವತ್ತು ನಮ್ಮ ಉಪಾಧ್ಯಕ್ಷರಿಗೆ ಕೇಳಿದೆ, ಏನು ಏನಪ್ಪ ಏನು ಸಮಾಚಾರ? ಇಲ್ಲ ಸರ್, ಪಕ್ಕ ಸ್ವಲ್ಪ ಇಷ್ಟು ಸ್ವಲ್ಪ ಕಾಂಪೌಂಡ್ ಕೊಟ್ಬಿಟ್ರಿ, ಭಾಳ ಸೊಸೈಟಿಗೆ ಬಂದಂತ ಎಲ್ಲರಿಗೂ ಅನುಕೂಲ ಆಗುತ್ತೆ. ಅದನ್ನು ಎಸ್ಟಿಮೇಟ್ ಮಾಡಿಸಲ್ಲ ನಾನು ಅದೇ ಕಾಂಪೌಂಡ್ ಅಂತ ಅಷ್ಟೇ ಹಾಕ್ಕೊಡ್ತೀನಿ. ಮತ್ತೇನೇ ನಮ್ಮಿಂದ ಆಗುತ್ತೆ ಅಂತ ಕೇಳ್ತೀನಿ.
ಸೊಸೈಟಿ ಅದ್ಭುತವಾಗಿ ಇವತ್ತು ನಡ್ಕೊಂಡು ಹೋಗ್ತಾ ಇದೆ. ಹಿಂದೆ ಹಳೆ ಪಂಚಾಯತಿ ಆಫೀಸ್ನಾಗ ಇತ್ತು. ಆವಾಗ 50,000 ಲಕ್ಷ ಸಾಲ ಕೊಡ್ತಿದ್ರು. ಅದು 2,000 3,000 ನನಗೆ ಗೊತ್ತಿದ್ದಂಗೆ. ನಮ್ಮೂರು ಸೊಸೈಟಿ ಸೆಕ್ರೆಟರಿ ಭದ್ರಾ ಶೆಟ್ರು ಮತ್ತು ಡಿ ರುದ್ರಪ್ಪ ಅಂತ ಅಧ್ಯಕ್ಷರಿದ್ದ ಮಾಜಿ, ಇವರು ವಾರದಾಗ 2 ದಿನ ಶಿವಮೊಗ್ಗದಾಗ ಇರೋರು. ಈ ಸೊಸೈಟಿ ರಿನ್ಯೂವಲ್ಲು, ಈ ಲೋನ್ ತರೋದು, ಈ ಬಿಲ್ಡಿಂಗ್ ಬಗ್ಗೆ ಓಡಾಡೋಕ್ಕೆ ಅಂತ ಅಲ್ಲೇ ವಾರದಾಗ 2 ದಿನ ಇರೋರು. ನಮಗೂ ಅದೆಲ್ಲ ಚೆನ್ನಾಗಿ ಗೊತ್ತು. ಅವರೆಲ್ಲ ಈ ಜಾಗದಾಗ ಇಂಥ ಬಿಲ್ಡಿಂಗ್ ಕಟ್ಟಿಸಿ ಉತ್ತಮ ಮಟ್ಟಕ್ಕೆ ತಂದಾರೆ. ಇವತ್ತು ಸೊಸೈಟಿ ಕಡೆ ಎಲ್ಲ ರೈತ ಬಾಂಧವರು ಇತ್ತೀಚಿನ ದಿನಗಳಲ್ಲಿ 0% ಇಂಟ್ರೆಸ್ಟು, ಅದ್ರ ಮೇಲೆ 2,09,000ದವರೆಗೂ ಜೀರೋ ಇಂಟ್ರೆಸ್ಟ್ನಲ್ಲಿ ಸಾಲ ಕೊಡ್ತಾ ಇದ್ದಾರೆ. ಈಗ 5 ಲಕ್ಷದವರೆಗೂ ಬಂದಿದೆ. ಅದ್ರ ಜೊತೆಗೆ MTL ಸಾಲ ಅಂತಲೂ ಕೊಡ್ತಾರೆ 10-15 ಲಕ್ಷ ತನಕ. ಎಲ್ಲ ಉಪಯೋಗಗಳು ಸರ್ಕಾರದಿಂದ ರೈತರಿಗೆ ಆಗ್ತಾ ಇದ್ದಾವೆ. ಇದರ ಜೊತೆಗೆ ಈ ಷಣ್ಮುಖಪ್ಪನವರು DCC bank ನಿರ್ದೇಶಕರಾದಾಗ ನಮ್ಮ ಗ್ರಾಮಕ್ಕೆ ಬಂದ DCC bank ಬ್ರಾಂಚನ್ನು ಅವರು ಹೋರಾಟದ ಪರವಾಗಿ ಬಂತು. ಅದು ಭಾಳ ಅಭಿವೃದ್ಧಿಯಾಗಿ ಆಗ್ತಾ ಇದೆ. ಅಲ್ಲಿ ಕೂಡ ನಿಮಗೆ ಬಂಗಾರ ಸಾಲ ಕಡಿಮೆ ಬಡ್ಡಿ ದರದಲ್ಲಿ ಸಿಗ್ತಾ ಇದೆ. ಅದನ್ನು ನೀವು ಉಪಯೋಗಿಸಬೇಕು. ಅದರ ಜೊತೆಗೆ ಭೂಮಿ ವಸೂಲಿ ಅಂತ ಬ್ಯಾಂಕ್ ವತಿಯಿಂದ ಮಾಡ್ತಾ ಇದ್ದಾರೆ. ಈಗ ಹಾಲಿ ನಿರ್ದೇಶಕರುಗಳು ಏನಾದರೂ ಮಾಡಿ ಅದು ವರ್ಷಕ್ಕೆ ರಿಲೀಸ್ ಆಗಲ್ಲ, 6 ತಿಂಗಳಿಗೆ ಮಾತ್ರ ರಿಲೀಸ್ ಮಾಡಿದರೆ ಕನಿಷ್ಠ ನಮ್ಮೂರಲ್ಲೇ ಒಂದು 25ರಿಂದ 30 ಸಾವಿರ ಮಾಡಿಲ್ಲ.
6 ತಿಂಗಳು ಮಾಡಿತ್ತು. ಇಲ್ಲ ಇಲ್ಲ ಇಲ್ಲ. 6 ತಿಂಗಳು ಮಾಡಿತ್ತು.
6 ತಿಂಗಳಾದರೆ ದಿವಸ ಇಲ್ಲೇ 30,000 ಆಗುತ್ತೆ.
6 ತಿಂಗಳು.
ಪಕ್ಕದ ಹಳ್ಳಿಯಲ್ಲೂ ಬೇರೆ ಮಾಡ್ತಾರೆ. DCC ಬ್ಯಾಂಕ್ನಲ್ಲಿ ನಿಮಗೆ ಗೋಲ್ಡ್ ಲೋನು ಅದೆಲ್ಲ ಹೇಳಿದ್ದಾರೆ. ಅಲ್ಲಿ ಕಡಿಮೆ ಬಡ್ಡಿ, ನಿಮ್ಮ ಖರ್ಚೆಲ್ಲ ಭಾಳ ಕಡಿಮೆ ಇದೆ, ಕಮಿಷನ್ ಕಡಿಮೆ ಇದೆ. ಇಂಥ ರೈತರಿಗೆ ಉಪಯೋಗ ಆಗಂಥ ಬ್ಯಾಂಕು ಸಹಕಾರ ಸಂಘಗಳಲ್ಲಿ ವ್ಯವಹಾರ ಮಾಡಬೇಕು ಅಂತ ನಿಮ್ಮೆಲ್ಲರಿಗೂ ನಿಮ್ಮ ಗಮನಕ್ಕೆ ತಂದು ಈ ಸಂದರ್ಭದಲ್ಲಿ ನನಗೆ ಮಾತನಾಡಲಿಕ್ಕೆ, ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ ಈ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ರೈತ ಬಾಂಧವರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಹಿಂದೆ ಏನಾಗಿತ್ತು ಅಂದ್ರೆ ಭಟ್ರ ಸೆಟ್ರಿದ್ದಾಗ ಬರೀ 25ರಿಂದ 30 ಲಕ್ಷ ಸಾಲ ಇತ್ತು. ಅವಾಗ ಅವರು ಶಿವಮೊಗ್ಗದಾಗ ಇದ್ದಾಗ ಏನಾಗಿತ್ತು ಅಂದ್ರೆ ಸಾಲ ಕೊಡ್ತೇವೆ ಅಂದ್ರೆ ಯಾರು ಬೇಡ ಅಂತಾರೆ ಬೇಡ ಅಂತಾರೆ ಅಂತಂದು ನಾವು ಎಷ್ಟು ಹೇಳಿದ್ರು ಅವ್ರು ಕೊಡಕವಲ್ರು, ಯಾಕಂದ್ರೆ ಕೆಲಸ ಜಾಸ್ತಿ ಆಕತಿ ಅಂತ. ಆಮೇಲೆ ಒಂದ್ಸರಿ ಕೊಟ್ರಾಗ ಅವಾಗ ಮತ್ತೊಂದಿಷ್ಟು ಕಡಿಮೆ ಆಗಿ 22 23 ಲಕ್ಷಕ್ಕೆ ಬಂತು. ಅವಾಗ ನಾವೇ ಮಾಡಿದ್ವಿ. ಆಮೇಲೆ ನಾವು ಅಧ್ಯಕ್ಷ.